ಅವರೇ, ಇವತ್ತು ಒಂಬತ್ತನೇ ಮ್ಯಾಚ್ ಆರ್ ಸಿ ಬಿ ಅವರು ಗೆಲ್ಲೇಬೇಕು, ಗೆದ್ರೆ ಮಾತ್ರ ಪ್ಲೇ ಆಫ್ಗೆ ಎಂಟ್ರಿ, ಇಲ್ಲ ಅಂದ್ರೆ ಹೊಸ ಅಧ್ಯಾಯ ಅಲ್ಲ, ಮುಗಿದೋದ ಅಧ್ಯಾಯ ಆಗುತ್ತೆ.
ಹೌದು, ಬಟ್ ಪ್ಲೇ ಆಫ್ಗೆ ಏನು ಆಲ್ಮೋಸ್ಟ್ ಚಾನ್ಸ್ ಇಲ್ಲ, ನೈಂಟಿ ಪರ್ಸೆಂಟು ಮುಗ್ದಿದೆ, ಇನ್ನೊಂದು ಐದು ಪರ್ಸೆಂಟ್ ಉಳ್ಕೊಂಡಿದೆ ಅಷ್ಟೇ. ಬಟ್ ಇವತ್ತು ಇವತ್ತು ಚೆನ್ನಾಗಿ ಆಡ್ತಾರೆ, ಗೆಲ್ತಾರೆ ಅಂತ. ಯಾಕೆಂದರೆ ಇಷ್ಟು ದಿವಸ ಪ್ರೆಷರ್ ಇತ್ತು, ಈ ಮ್ಯಾಚ್ ಗೆಲ್ಲಬೇಕು, ಈ ಮ್ಯಾಚ್ ಗೆಲ್ಲಬೇಕು, ಗೆದ್ರೆ ಪ್ಲೇ ಆಫ್ಗೆ ಹೋಗ್ತೀರಿ ಅಂತ. ಇವಾಗ ಯಾವ ಪ್ರೆಷರು ಇಲ್ಲ. ಇರೋ ಕೆಲವೊಂದು ಮ್ಯಾಚ್ಗಳಲ್ಲಿ ಒಂದಷ್ಟು ಮ್ಯಾಚನ್ನು ಗೆದ್ದು ಅಭಿಮಾನಿಗಳ ಗೌರವನ ಉಳಿಸ್ಕೊಳ್ಳೋದಕ್ಕೋಸ್ಕರ ಆಡ್ತಾರೆ. ಸೊ ಏನು ಪ್ರೆಷರ್ ಇಲ್ಲ, ಆಲ್ಮೋಸ್ಟ್ ಮುಗ್ದೋಗಿದೆ, ಮುಗ್ದೋದ ಅಧ್ಯಾಯ, ಮುಂದುವರೆದ ಅಧ್ಯಾಯ ಅಂತ ಹೇಳಿದ್ರಲ್ಲ, ಇದು ಮುಗಿದೋದ ಅಧ್ಯಾಯ.
ಕರೆಕ್ಟ್.
ಪ್ಲೇ ಆಫ್ಗೆ ಯಾವುದೇ ದಾರಿ ಇಲ್ಲ, ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬೇಕು. ಈಗ ಆರು ಮ್ಯಾಚ್ ಉಳಿದಿದೆ, ಆರಕ್ಕೆ ಆರು ಕೂಡ ಗೆದ್ರು. ಇವಾಗ ಕಂಟಿನ್ಯೂ ನೀವು ಹೇಳಿದ್ರೆ ಇಷ್ಟು ಮ್ಯಾಚ್ ಆಗಿದೆ ಅಂತ ಗೆದ್ದಿರೋದೊಂದು, ಇಷ್ಟರಲ್ಲೇ ಒಂದು ಎರಡು ಮೂರು ಗೆಲ್ಸಿ ಫ್ಯಾನ್ಸ್ನ ಸಮಾಧಾನ ಮಾಡಿಲ್ಲ ಅಂದರೆ ಆರಕ್ಕೆ ಆರು ಗೆಲ್ತಾರೆ ಅಂತ ಏನು ಗ್ಯಾರಂಟಿ? ಇನ್ ಕೇಸ್ ಆರಕ್ಕೆ ಆರು ಗೆದ್ರು ಕೂಡ ಯಾವುದೇ ರೀತಿ ಚಾನ್ಸಸ್ ಇಲ್ಲ. ಆರಕ್ಕೆ ಆರು ಗೆದ್ರು ತುಂಬ ರನ್ ರೇಟ್ ಮುಂದೆ ಇರಬೇಕು, ಅದ್ರ ಜೊತೆಗೆ ಬೇರೆಯವ್ರ ಸೋಲ್ ಮೇಲೆ ಡಿಪೆಂಡ್ ಆಗಬೇಕು. ಲಾಸ್ಟಲ್ಲಿ ಕ್ಯಾಲ್ಕುಲೇಟ್ ಇಟ್ಕೊಬೇಕು, ಓಕೆ ಅಪ್ಪ ನಾವು ಆರಕ್ಕೆ ಆರು ಗೆದ್ದಿದ್ದೀವಿ, ಇವತ್ತು ಡೆಲ್ಲಿ ಸೋಲ್ಬೇಕು, ಇವತ್ತು ಚೆನ್ನೈ ಸೋಲ್ಬೇಕು, ಇಂಥವ್ರು ಗೆಲ್ಲಬೇಕು, ಗೆದ್ರು ಕೂಡ ನಾರ್ಮಲ್ ಗೆಲುವು ಸೋಲಲ್ಲ, ಇಷ್ಟೇ ರನ್ನಲ್ಲಿ ಸೋಲ್ಬೇಕು, ಇಷ್ಟೇ ರನ್ನಲ್ಲಿ ಗೆಲ್ಲಬೇಕು ಅನ್ನೋ ಲೆಕ್ಕಾಚಾರ ಶುರುವಾಗುತ್ತೆ. ಸೊ ಪ್ರೆಷರ್ ಇಲ್ಲ. ಒಂದು ಅಡ್ವಾಂಟೇಜ್ ಏನಂದ್ರೆ ಪ್ರೆಷರ್ ಇಲ್ಲ. ಹೆಂಗು ನಾವು ಗೆದ್ರು ಪ್ಲೇ ಗೆದ್ರು ಇದಕ್ಕೆ ಹೋಗಲ್ಲ, ಸೆಮೀಸ್ಗೆ ಹೋಗಲ್ಲ, ಫೈನಲ್ಗೆ ಹೋಗಲ್ಲ, ಪ್ಲೇ ಆಫ್ಗೆ ಹೋಗಲ್ಲ, ಸೋತ್ರು ಹೋಗಲ್ಲ. ಸೊ ಪ್ರೆಷರ್ ಇಲ್ಲ, ಆರಾಮಾಗಿ ಆಡೋಣ, ವಾರ್ಮ್ ಅಪ್ ಮ್ಯಾಚ್ ಥರ ಆಡೋಣ.
ಅಲ್ಲ, ಇವತ್ತೇನಾದ್ರು ಒಂದು ಪವಾಡ ನಡೆಯುತ್ತಾ? ಆರ್ ಸಿ ಬಿ ವಿನ್ ಆಗ್ಬೋದಾ?
ಇಲ್ಲ, ಪವಾಡ ಏನು ಬೇಕಾಗಿಲ್ಲ, ಅವ್ರವ್ರವ್ರ ಆಟ ಆಡಿದ್ರೆ ಸಾಕು. ಸೊ ಅದು ಗೊತ್ತು ಮ್ಯಾನೇಜ್ಮೆಂಟ್ಗೂ.
ಸೊ ಡೇ ಒನ್ ಇಂದ ಹೇಳ್ಕೊಂಡ್ ಬಂದಿದ್ವಿ, ಪವಾಡ ಪವಾಡ ಅವೆಲ್ಲ ಏನೂ ಇಲ್ಲ. ಈ ಅದೇ ಹೇಳ್ದಂಗೆ ಎಂಟು ಮ್ಯಾಚ್ ಏನಾಡಿದ್ದಾರೆ, ಒಂದೇ ಒಂದು ಮ್ಯಾಚ್ ಅದು ಮುಂಬೈ ವಿರುದ್ಧ ವಿನ್ ಆಗಿರೋದು ಏನೋ ಪುಣ್ಯಕ್ಕೆ ಅಂತ ಹೇಳ್ಬೇಕು. ಸೊ ಅದು ಒಂದು ವಿನ್ ಆಗಿದೆ. ಅಂಡ್ ಇನ್ನೊಂದು ವಿಷಯ ಏನು ಅಂದ್ರೆ, ನಾವು ಆರ್ ಸಿ ಬಿ ಒಂದೇ ಒಂದು ಮ್ಯಾಚ್ ಆಗಿರೋದು ಮುಂಬೈ ಮೇಲೆ. And S R H first record break ಮಾಡಿರೋದು ಕೂಡ ಮುಂಬೈ ಮೇಲೆನೆ, ಮುಂಬೈಯಿಂದಾಗಿ ಸೊ ರೆಕಾರ್ಡ್ ಬ್ರೇಕ್ ಆಗಿರೋದು.
ಹೌದು,
ಸೊ ಇದೆರಡೂ ಸೇರಿಸಿ ಇವತ್ತು ನಾವು ಎಸ್ ಆರ್ ಎಚ್ ಸಿಕ್ಕಿದೀವಿ. ಯಾಕಂದ್ರೆ ಲಾಸ್ಟ್ ಪ್ರೀವಿಯಸ್ ಮ್ಯಾಚ್ ನಾವೇನಿಲ್ಲಿ ಚಿನ್ನಸ್ವಾಮಿಲಿ ನಾವು ನೋಡಿದ್ವಿ, S R H versus R C B match ಏನಿದೆ ತುಂಬಾ ಚೆನ್ನಾಗಿತ್ತು.
R C B
ಆಕ್ಚುಲಿ ಅವತ್ತಿನ ಮ್ಯಾಚ್ ನಾವು ಸೋಲ್ ನಾವು ವಿನ್ ಆಗದೆ ಇದ್ರು ಅವತ್ತಿನ ಮ್ಯಾಚ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಆರ್ ಸಿ ಬಿ ತುಂಬಾ ಚೆನ್ನಾಗಿ ಆಡಿದ್ರು. ಅದೇ ಆಟನ ಇಷ್ಟು ದಿವಸ ಇವ್ರು ಏನಾದ್ರು ಆಟ ಆಡ್ಕೊಂಡ್ ಬಂದಿದ್ರೆ ನಿಜವಾಗ್ಲೂ ನಾವು ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರ್ತಿದ್ವಿ ಅಂತ ಅನ್ಸುತ್ತೆ.
ಹೌದು ಹೌದು,
ಎಸ್
ಅಂದ್ರೆ ಟಕ್ಕರ್ ಕೊಟ್ಟಿದ್ರು, ಬಟ್ ಎಲ್ಲೋ ಅದೃಷ್ಟ ಕೈ ಕೊಡ್ತು ಅಂತ ಅನ್ಸುತ್ತೆ.
ಹಾ, ಬಟ್
ಸೋತ್ರೆ ಸೋತ್ರೆ ಖಂಡಿತ ಬೇಜಾರಾಗಲ್ಲ ನಮಗೆ. ಆರ್ ಸಿ ಬಿ ಫ್ಯಾನ್ಸ್ಗೆ ಗೆಲ್ಲೇಬೇಕು ಅಂತೇನಿಲ್ಲ, ಬಟ್ ಆ ಸೋಲು ಕೂಡ ಒಂದು ಸ್ಯಾಟಿಸ್ಫೈ ಆಗಬೇಕು. ಏಯ್ ಫೈಟ್ ಮಾಡಿದ್ರಿ ಬಿಡಿ ಅಂತ.
ಎಸ್ ಎಸ್ ಹೌದು
ಯಾವಾಗ ಹದಿನೈದನೇ ಓವರಲ್ಲೋ ಹದಿನಾರನೇ ಓವರಲ್ಲೋ ಮ್ಯಾಚ್ ಮುಗಿದ್ರೆ ಏನಕ್ಕೆ ನೋಡಬೇಕು? ಇವಾಗ ಹೇಳಿದ್ರಪ್ಪ, ಹೈಯೆಸ್ಟ್ ರನ್ನು ರೆಕಾರ್ಡ್ ಆಗಿದ್ದು ಟೂ ಏಯ್ಟಿ.
ಹೌದು ಹಾ ಹೌದು
ಆ ಟೂ ಏಯ್ಟಿ ನಾನು ಅನ್ಕೊಂಡಿದ್ದು ಇವ್ರ ಪ್ರೆಷರ್ಗೆ ನರ್ವಸ್ ಆಗ್ತಾರೆ, ನೂರು ನೂರ ಇಪ್ಪತ್ತು ರನ್ಗೆ ಆಲ್ ಔಟ್ ಆಗ್ತಾರೆ ಅಂತ. ಇಪ್ಪತ್ತು ರನ್ನಲ್ಲಿ ಸೋತಿದ್ದೀವಿ. ಆರ್ ಸಿ ಬಿದು ಇದುವರೆಗೂ ಹೈಯೆಸ್ಟ್ ರನ್ ಇದ್ದಿದ್ದು ಟೂ ಸಿಕ್ಸ್ಟಿ ಟೂ, ಅದು ಯಾವಾಗ ಹತ್ತು ವರ್ಷದಿಂದ.
ಹೌದು,
ಸೊ ಈಗ ಹೈಯೆಸ್ಟ್ ರನ್ ಇರೋದು ಯಾವ್ದು ಗೊತ್ತಾ? ಮೊನ್ನೆದೆ. ಇದೇ ಸೀಸನ್ ಅಲ್ಲೇ ನಮ್ಮ ಆರ್ ಸಿ ಬಿ ಬೇರೆಯವ್ರು ಕಂಪೇರ್ ಮಾಡೋದ ನಾವು ದಾಖಲೆ ಮಾಡಿದ್ದೀವಿ, ಸೆಕೆಂಡ್ ಹೈಯೆಸ್ಟ್ ರನ್ ಮೊನ್ನೆ ಮಾಡಿದ್ದೀವಿ.
ಹೌದು,
ಸೊ ಹಾಗಾಗಿ
ಟೂ ಏಯ್ಟಿ ಸೆವೆನ್ ಟಾರ್ಗೆಟ್ ಇತ್ತು. ಸೊ ಹೌದು ಹೌದು ಟ್ವೆಂಟಿ ಫೈವ್ ರನ್ಸ್ ಅಲ್ಲಿ.
ಹೌದು, ಟ್ವೆಂಟಿ ರನ್ನಲ್ಲಿ ಅಷ್ಟೇ, ಇಪ್ಪತ್ತು ರನ್ನಲ್ಲಿ ಅಷ್ಟೇ ಸೋತಿದ್ದು. ಸೊ
ತೇಜು ಅವರೇ, ಇವತ್ತಿನ ಮ್ಯಾಚು ಯಾವ ತರ ಮ್ಯಾಜಿಕ್ ಮಾಡಿದ್ರೆ ನಮ್ಮ ಆರ್ ಸಿ ಬಿಗೆ ವರ್ಕೌಟ್ ಆಗುತ್ತೆ ಅಂತ?
ಮೈಟ್ ಬಿ ಲಾ ಲಾಸ್ಟ್ ಸೆಕೆಂಡ್ ಮ್ಯಾಚಲ್ಲಿ ಕೊಹ್ಲಿ ಅವರು ಲೈಕ್ ಹಂಡ್ರೆಡ್ ರನ್ಸ್ ಅನ್ಕೋತೀನಿ ಲಾ ಲಾಸ್ಟ್ ಥರ್ಡ್ ಮ್ಯಾಚಲ್ಲಿ. ಸೊ ಆ ಥರ ಕಾಂಪಿಟೇಷನ್ ಇಟ್ಟು ಆಡಿದ್ರೆ ಮೈಟ್ ಬಿ ಗೆಲ್ಬೋದು ಅಂತ ನಾನು ಅನ್ಕೋತಿದ್ದೀನಿ. Because S R H ಮೇಲೆ ಲೈಕ್ ತುಂಬ ಟಫ್ ಕಾಂಪಿಟೇಷನ್ ಇದೆ. ಲೈಕ್ ಮುಂಬೈ ಆಗಿರಲಿ, ಡೆಲ್ಲಿ ಆಗಿರಲಿ, ರಾಜಸ್ಥಾನ್, ಕಲ್ಕತ್ತಾ, ಲೈಕ್ ತುಂಬ ಮ್ಯಾಚಸ್ ನಡೀತಿದೆ. ಬಟ್ ಎಸ್ ಆರ್ ಎಚ್ ಮುಂದೆ like every matches might be like ಗೆಲ್ ಲೈಕ್ ಸೋಲ್ತಿದೆ. ಸೊ ಆರ್ ಸಿ ಬಿ ಗೆದ್ರೆ ಚೆನ್ನಾಗಿರುತ್ತೆ ಅಂತ ನಾವು ಅನ್ಕೊಂಡಿದ್ದೀವಿ. Because S R H continuous ಗೆಲ್ತಾ ಬರ್ತಿದೆ. ಲೈಕ್ ಒಂದು ಎರಡು ಮ್ಯಾಚ್ ಸೋತಿರ್ಬೋದು, ಬಟ್ ಕಂಟಿನ್ಯೂಸ್ ಗೆಲ್ಸಿದೆ ಗೆಲ್ತಿದೆ. ಬಟ್ ಇವತ್ತು ಆರ್ ಸಿ ಬಿ ಗೆದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನಾವು ಅನ್ಕೋತಿದ್ದೀವಿ.
ಲೈಕ್ ಗೆದ್ರೆ ತುಂಬಾ ಚೆನ್ನಾಗಿರುತ್ತಲ್ಲ,
ಹೌದು, <laughs> ಗೆಲ್ಬೇಕು ಗೆಲ್ಬೇಕು Because ಇಷ್ಟು ದಿನ ಸೋಲ್ತಿದೆ, ಇವತ್ತು ಗೆದ್ರೆ ಆ ಥ್ರಿಲ್ ಚೆನ್ನಾಗಿರುತ್ತೆ.
ಗೆಲ್ಬೇಕು.
ಓಕೆ, ನಾವು ಫೈನಲ್ಸ್ಗೆ ಹೋಗಿಲ್ಲ, ಸೆಮಿಫೈನಲ್ಸ್ ಇಲ್ಲ, ಪ್ಲೇ ಆಫ್ ಇಲ್ಲ, that's okay, we don't feel bad. But ಗೆದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಅನ್ಕೋತೀನಿ.
ಬಟ್ ಒನ್ ಪರ್ಸೆಂಟ್ ಎಲ್ಲೋ ಪ್ಲೇ ಆಫ್ ಹೋಗೋ ಚಾನ್ಸಸ್ ಇದೆ ಗೆದ್ರೆ.
ಇದೆ. ಇದೆ.